ಫೆಡರೇಷನ್ ಜಿಲ್ಲಾ ಸಮಿತಿ ವತಿಯಿಂದ ನಾವೆಲ್ಲರೂ ಗೌರ್ಮೆಂಟ್ ಅಟೋನಮಸ್ ಕಾಲೇಜು. ನಮ್ಮ ಕಾಲೇಜ್ನಾಗ ಮೂರು ಎಕರೆ ಏಳು ಗುಂಟೆ ಜಾಗ ಕುರುಬ ಸಮುದಾಯಕ್ಕೆ ಕಚೇರಿ ಮಾಡಕ್ಕಂತೇಳಿ ಸಚಿವ ಸಂಪುಟದಾಗ ನಿರ್ಧಾರ ಮಾಡಲಾಗ್ಯದ. ನಮ್ದೊಂದು ಏನಪ್ಪ ಅಬ್ಜೆಕ್ಷನ್ ಅಂದ್ರೆ, ನಾವು ಯಾವುದೋ ಜಾತಿ ವಿರೋಧಿಗಳಲ್ಲ, ನಾವೆಲ್ಲ ಸ್ಟೂಡೆಂಟ್ಸು. ನಮ್ಮ ಕಾಲೇಜ್ ಕ್ಯಾಂಪ್ ಒಳಗೆ ಯಾವುದೇ ಒಂದು ಜಾತಿ ಆಗಲಿ ಯಾವುದೇ ಕಚೇರಿ ಬೇಡ ನಮ್ಗೆ. ನಮ್ಮ ಕಾಲೇಜ್ ಆಸ್ತಿ ಅದ, ನಮ್ಮ ಕಾಲೇಜ್ ಒಳ್ಳೆ ಒಂದು ಬಿಲ್ಡಿಂಗ್ ಆಗ್ತದೆ, ನಾಳೆ ಸ್ಟೂಡೆಂಟಿಗೆ ಹೆಲ್ಪ್ ಆಗ್ತದೆ, ಅದಕ್ಕಾಗಿ ಆಗ್ಬೇಕು ಹೊರತಾಗಿ ಬೇರೆದಕ್ಕಲ್ಲ. ನಮ್ಮ ಕಾಲೇಜ್ ಏನು ಮೂರು ಎಕರೆ ಕೊಟ್ಟರು ಅವರಿಗೆ, ಅವ್ರು ಮೂರು ಎಕರೆಕ ನೀವು ಮೂವತ್ತು ಎಕರೆ ಕೊಡ್ರಿ, ಬೇರೆ ಕಡೆಗೆ ಹೋಗಿ ಕೊಡ್ರಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಅವ್ರು ಮೂವತ್ತು ಎಕರೆದ ಹೊಲ ಭೀ ತೊಗೊಳಕ ಅದಕ್ಕೆ ಮುನ್ನೂರು ಎಕರೆ ಜಾಗ ಭೀ ಅವ್ರು ಕಚೇರಿ ಕಟ್ಕೋಬೋದು. ಆದ್ರೆ ನಮ್ಮ ಕಾಲೇಜ್ ಮಾತ್ರ ಬೇಡ. ಈ ಬೇಡಿಕೆ ವಾಪಸ್ ತೊಗೊಲಿಲ್ಲ ಅಂತಂದ್ರೆ ನಾವು ನಮ್ಮ ಕಾಲೇಜ್ ಸ್ಟ್ರೆಂತ್ ಇರೋದು ಮೂರುವರೆ ಸಾವಿರ ಮೇಲದ ಪಟ್ಟು ನಾವು ಕಾಲ ಕಾಲೇಜಿನ ಕ್ಲಾಸ್ಗಳೆಲ್ಲ ಬಹಿರಂಗ ಮಾಡಿ ರೋಡಿಗೆ ನಾವು ಇಳಿದು ನಾವು ಪ್ರತಿಭಟನೆ ಮಾಡಿ ಕ್ಲಾಸ್ಗಳೆಲ್ಲ ರೋಡಿ ಮೇಲೆ ನಡೆಸ್ತೀವಿ ಸರ್. ಎನಿ ಹಾಂ ವಿದ್ಯಾಲಯ ಕಲಬುರಗಿ ನ್ಯೂ ಆರ್ ಟಿ
ಈಗ ಕಾಲೇಜ್ ಹೆಸರು ಏನದ್ರಿ?
ಅಂದ್ರೆ ಯಾವುದೇ ಒಂದು ಜಾತಿಗೆ ಸೀಮಿತವಾಗಿರ್ಬಾರ್ದು ಅಂತ.
ಕಾಲೇಜ್ ಇರಬಾರ್ದು ಸರ್. ಒಂದು ಇನ್ನೊಂದು ಸರ್, ಸಂವಿಧಾನ ಒಂದು ಸರ್ಕಾರ ಸಂವಿಧಾನ ಪ್ರಕಾರ ಸರ್ ಗೌರ್ಮೆಂಟ್ ಲ್ಯಾಂಡ್ ಯಾವುದೋ ಒಂದು ಸಮುದಾಯ ಕೊಡ್ಬಾರ್ದಂತ ಅದಾರೆ ಸರ್. ಇವ್ರು ಯಾವ ಅಧಿಕಾರ ಮ್ಯಾಗ ಕೊಟ್ರಂತ ಗೊತ್ತಿಲ್ಲ ಸರ್, ಏನಂತ ತಿಳಿದು ಕೊಟ್ರೆ ಗೊತ್ತಿಲ್ಲ ಸರ್, ಕೊಟ್ಟಾರಿ, ಅದು ತಪ್ಪು ಅದಾರಿ ಸರ್.
ಈಗ ನಿಮ್ಮ ನಿಮ್ಮ ಆಗ್ರಹ ಏನ್ರಿ ಮುಂದೆ?
ಸರ್ ನಮ್ಮ ಆಗ್ರಹ ಏನಿಲ್ಲ ಸರ್, ಅದು ವಾಪಸ್ ತೊಗೋಬೇಕ್ರಿ ಆದೇಶ ರೀ. ವಾಪ್ ತೊಗೊಲಿಲ್ಲ ಅಂದ್ರೆ ಏನಿಲ್ಲ ಸರ್, ನಾವು ಇದು ಗುಲ್ಬರ್ಗ ಬಂದು ಕರೆ ಕೊಡ್ಲತ್ತೀವಿ ಸರ್ ಎಲ್ಲ ಸೇರಿ
ಒಂದು ವೇಳೆ ತಗೊಂಡಿಲ್ಲ ಅಂದ್ರೆ? ಟೋಟಲ್ ಈಗ ಯಾರ ಹೆಸ್ರಿಗೆ ಮಾಡ್ರ ಅಂತೇಳಿ ನಿಮ್ಗೆ ನಿಮ್ಮ ಗಮನಕ್ಕೆ ಬಂದ?
ಸರ್. ಕ ಕುರುಬ ಸಮುದಾಯರು ಅವ್ರು ಕೊಟ್ಟಾರಂತ ಅದಾರಿ ಸರ್ ಸಂಘಿಗೆ, ಅವ್ರು ಒಂದು ಸಂಘ ಕಚೇರಿ ಮಾಡಕ್ಕೆ ಕೊಟ್ಟಾರಂತ ಅದಾರಿ ಸರ್. ಯಾರ ಹೆಸ್ರ ಮ್ಯಾಗ ಗೊತ್ತಿಲ್ಲ ನಮ್ಗೆ ಅಷ್ಟೇ ಸರ್, ಅಷ್ಟೇ ಗೊತ್ತಿರೋದು.
ಅಂದ್ರೆ ಶಾಲೆ ಆವರಣದಲ್ಲಿ ಬಿಟ್ಟು ಬೇರೆ ಯಾವ ಕಡೆ.
ಈಗ
ಬೇಡ್ರಿ ಸರ್, ಶಾಲೆ ಆವರಣದಾಗ ಬೇಡ್ರಿ ಸರ್. ಶಾಲೆ ಆವರಣದಾಗ ಶಾಲೆನೇ ಇರ್ಬೇಕಲ್ರಿ, ಶಾಲೆ ಬಿಟ್ಟು ಬೇರೆ ಇದ್ರೆ ಹೆಂಗ್ರಿ ಸರ್, ಅದು ಶಾಲೆ ಅನ್ಸಲ್ಲಲ್ರಿ, ಹಂಗಾಗಿ ಸರ್.
ಇದನ್ನು ಈಗ ನಿಮ್ಮ ಶಾಲಾ ಸಿಬ್ಬಂದಿ ವರ್ಗ ಏನು ಹೇಳ್ತಿದಾರೆ?
ಸರ್ ಸಿಬ್ಬಂದಿ ವರ್ಗ ರೀ ಸರ್, ಅವರು ಗೌರ್ಮೆಂಟ್ ಜಾಬ್ದಾರ ಸರ್. ಆಬ್ವಿಯಸ್ಲಿ ಅವ್ರು ಎಷ್ಟು ಪ್ರಯತ್ನ ಪಡ್ಬೇಕು ಅವ್ರ ಹಂತಲಿದ್ದ ಅಷ್ಟು ಪ್ರಯತ್ನ ಮುಗ್ದದ್ರಿ ಸರ್.
ನಿಮ್ಮ ಹೆಸರು?
ರೈಟ್, ನಿಮ್ಮ ಹೆಸರು?
ಸುಜಾತ ಎಸ್ ಎಫ್ ಎ ಜಿಲ್ಲಾ ಸಂಚಾಲಕಿ ಸರ್.